ಇದರಲ್ಲಿ ಒಂದು ಗಂಟೆಗೆ ಎರಡು ಟನ್ ಮೇವು ಕತ್ತರಿಸ್ಬೋದು. ಇದರಲ್ಲಿ ಬಂದು ಬ್ಲೇಡ್ಗಳು ಬಂದು ಐದು ಬ್ಲೇಡ್ ಬರುತ್ತೆ. ನಾರ್ಮಲಿ ಎಲ್ಲ ಮೂರು ಬ್ಲೇಡು ನಾಲ್ಕು ಬ್ಲೇಡು ಬರುತ್ತೆ, ಬಟ್ ಇದರಲ್ಲಿ ಐದು ಬ್ಲೇಡ್ ಬರುತ್ತೆ. ಐದು ಬ್ಲೇಡು ಹೆವಿ ಬ್ಲೇಡ್ ಬರೋದ್ರಿಂದ ಎರಡು ಕಡೆ ಶಾರ್ಪ್ನೆಸ್ ಬರುತ್ತೆ. ಎರಡು ಕಡೆ ಶಾರ್ಪ್ನೆಸ್ ಬರೋದ್ರಿಂದ ಜಾಸ್ತಿ ಲೈಫು ಬಾಳಿಕೆನೂ ಬರುತ್ತೆ. ಇದು ನಟ್ಟ ಬಿಚ್ಚಿ ಉಲ್ಟಾ ತಿರುಗಿಸಾಕೊಂಡ್ರೆ ಒಂದು ಕಡೆದು ಹೋದಾಗ ಇನ್ನೊಂದು ಕಡೆ ಬಿಚ್ಚಿ ಹಾಕೊಂಡ್ರೆ ಇದನ್ನ ಮ- ಮತ್ತೆ ರಿಯೂಸ್ ಮಾಡ್ಬೋದು. ಎರಡು ಕಡೆ ಶಾರ್ಪ್ ಇರೋದ್ರಿಂದ ರಿಯೂಸ್ ಮಾಡ್ಕೋಬೋದು. ಅಲ್ಲಿದೆ ಇದು ಒಂದು ಗಂಟೆಗೆ ಎರಡು ಟನ್ ಕೆಪಾಸಿಟಿ ಮೇವು ಕತ್ತರಿಸಕ್ಕಂಥ ಕೆಪಾಸಿಟಿಯನ್ನು ಹೊಂದಿದೆ. ಸೈಲೇಜ್ಗೆ ಆಗಿರ್ಬೋದು ಅಥವಾ ದನಗಳಿಗೆ ಜಾಸ್ತಿ ಹಸುಗಳಿದೆ, ಹತ್ತರಿಂದ ಹನ್ನೆರಡು ಹಸುಗಳಿದೆ ಅಂತಂದ್ರೆ ಹತ್ತರಿಂದ ಹನ್ನೆರಡು ಹಸುಗಳಿಗೆ ಮೇವು ಕತ್ತರಿಸ್ಕೊಳ್ಳಿಕ್ಕೆ ತುಂಬಾ ಅನುಕೂಲ ಆಗಿದೆ. ಇದನ್ನ ಇಪ್ಪತ್ತ್ಮೂರುವರೆ ಸಾವಿರಕ್ಕೆ ಕೊಡ್ತಾ ಇದ್ದೀವಿ. ಇಲ್ಲಿ ಬಂದು ವಿಸಿಟ್ ಮಾಡಿ ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ತಗೊಂಡು. ಎಲ್ಲ ಅನ್ನದಾತರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಚಾಪ್ ಕಟ್ರು ಮೇವು ಕತ್ತರಿಸೋ ಯಂತ್ರದ ಬಗ್ಗೆ ಮಾಹಿತಿ ಹೇಳ್ತಾ ಇದ್ದೀವಿ. ಇದು ಮ, ಇದು ಎಲೆಕ್ಟ್ರಿಕ್ ಇಂಜಿನ್ ಬರುತ್ತೆ. ಮೊದಲನೇದಾಗಿ ನಮ್ಮ ಅಡ್ರೆಸ್ ಬಂದು ಶ್ರೀ ರಂಗನಾಥ ಅಗ್ರಿಕೇರ್ ಅಂತೇಳಿ ಚಿಕ್ಕಮಗಳೂರು ಡಿಸ್ಟಿಕ್ ಕಡೂರು ತಾಲೂಕು ಬೀರೂರಲ್ಲಿ ಬರುತ್ತೆ. ಬೀರೂರಲ್ಲಿ ಡಿಸ್ ಬ್ಯಾಂಕ್ ಎದುರುಗಡೆ ಪೊಲೀಸ್ ಸ್ಟೇಷನ್ ಪಕ್ಕ ನಮ್ಮ ಅಂಗಡಿ ಬರುತ್ತೆ. ಇಲ್ಲಿ ಬಂದು.